ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಒಂದು ಇವತ್ತು ನಾನು ಮಾಡ್ತಾ ಇರೋದು ಈ ವರ್ಷದ ವಿಡಿಯೋ ಸೂಪರ್ ಆಗಿರಲಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಮೂವಿಯಿಂದ ಒಂದು ಒಳ್ಳೆ ಸಾಂಗ್ ಹೇಳ್ತಾ ಇದ್ದೀನಿ. ಅದು ಯಾವ ಮೂವಿ ಅಂದರೆ ನಾಗಮಂಡಲ ಮೂವಿಯಿಂದ ಕಂಬದ ಮ್ಯಾಲಿನ ಗೊಂಬೆ ಅಂತ. ಸೂಪರ್ ಆಗಿದೆ ಅಲ್ವಾ ಸಾಂಗು? ನನಗೆ ತುಂಬ ಇಷ್ಟ, ಬಟ್ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರಕಾಶ್ ರೈ ವಿಜಯಲಕ್ಷ್ಮಿ ಅಭಿನಯದ ಈ ಸೂಪರ್ ಆಗಿರೋ ಮೂವಿಯಿಂದ ನಾನು ನನ್ನ ಧ್ವನಿಯಲ್ಲಿ ಆಡುವ ಪ್ರಯತ್ನ ಮಾಡಿದ್ದೀನಿ. ಸಾಂಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಬಾಕ್ಸಲ್ಲಿ ಸಾಂಗ್ ಹೇಗಿದೆ ಅಂತ ತಿಳಿಸಿ. ಮತ್ತು ಹೊಸೊಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳೋ ಉತ್ತಾರವಾ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿಹನು ಮೊಬ್ಬು ಅರಿಯುವುದೇನಾ, ಹಬ್ಬವಾಗುವುದೇನಾ, ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳೋ ಉತ್ತಾರವಾ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿಹನು ಮೊಬ್ಬು ಅರಿಯುವುದೇನಾ, ಹಬ್ಬವಾಗುವುದೇನಾ, ಕಂಬದ ಮ್ಯಾಲಿನ ಗೊಂಬೆ. ನೀರುಲಿಯ ನಿಗಿ ಕೆಂಡ ಸತ್ಯವೇ, ಈ ಹಂಪುಂಜವಿನ್ನೂ ನಿತ್ಯವೇ, ಹೊಳ್ಳೆ ಗುಮಗಡತಿಯಲ್ಲಿ ಸೀಗೆ ನಿನ್ನ ವಾಸನೆ ಹರಡಿರಲಿ ಹೀಗೆ, ನೀರುಲಿಯ ನಿಗಿ ಕೆಂಡ ಸತ್ಯವೇ, ಈ ಹಬ್ಬುಂಜವಿನ್ನೂ ನಿತ್ಯವೇ, ಹೊಳ್ಳೆ ಗುಮಗಡತಿಯಲ್ಲಿ ಸೀಗೆ ನಿನ್ನ ವಾಸನೆ ಹರಡಿರಲಿ ಹೀಗೆ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿಹನು ಮೊಬ್ಬು ಅರಿಯುವುದೇನಾ, ಹಬ್ಬವಾಗುವುದೇನಾ, ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಗೊತ್ತ ಹೇಳು ಉತ್ತಾರವಾ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿಹನು ಮೊಬ್ಬು ಅರಿಯುವುದೇನಾ, ಹಬ್ಬವಾಗುವುದೇನಾ.
ಒಪ್ಪಿಸುವೆ ಹೂಹಣ್ಣು ಭಗವಂತ, ನೆಪ್ಪಿಲೆ ಅರಸನಗೆ ಇರಲಂತ. ಕರ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂವನ್ನು ಭಗವಂತ, ನೆಪ್ಪಿಲೆ ಅರಸನಗೆ ಇರಲಂತ. ಕರ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿಹನು ಮೊಬ್ಬು ಒರೆಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬೆ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗುತ್ತ ಹೇಳುತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿಹನು ಮೊಬ್ಬು ಒರೆಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ.